ಸೊ ನಾನು ಎಲ್ಲಿದ್ದೀನಿ ಗೆಸ್ ಮಾಡಿ. ನಾನಿದ್ದೀನಿ ಇವತ್ತು ವಿಶ್ವವಿಖ್ಯಾತ ಮೈಸೂರು ಅರಮನೆ, ಮೈಸೂರು ಪ್ಯಾಲೇಸ್ಗೆ ಬಂದಿದ್ದೀವಿ. ಸೊ ತುಂಬ ದಿನ ಆಗಿತ್ತು ನೋಡಿ, ಸೊ ಇವತ್ತು ನೋಡೋಣ ಅಂತ. ಇವಾಗ ಅರಮನೆ ಹೊರಗಡೆ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಹಾಗೆ. ಸೊ ಇದು ಅರಮನೆ ಹೊರಗಡೆ ನೋಡ್ತಾ ಇದ್ದೀರ ನೀವು. ಸೊ ಯಾರ್ಯಾರು ನಡೆಯೋಕ್ಕಾಗಲ್ಲ ಅವ್ರಿಗೆಲ್ಲರಿಗೂ ಈ ಥರ ವ್ಯವಸ್ಥೆ ಮಾಡಿದ್ದಾರೆ, ಆರಾಮಾಗಿ ಹೋಗ್ಬೋದು ಗಾಡಿ. ಸೊ ಇದು ಅರಮನೆ ಹೊರಗಡೆ ವ್ಯೂ ನಾನು ತೋರಿಸ್ತಾ ಇದ್ದೀನಿ. ವೆದರ್ ಕೂಡ ಅಷ್ಟು ಸಖತ್ತಾಗಿ ಇದೆ ಇವತ್ತು.
ಅರಮನೆ ಒಳಗಡೆ ಏನೇನಿದೆ ನೋಡ್ಕೊಂಡು ಬರೋಣ ಬನ್ನಿ. ಸೊ ಸ್ಟಾರ್ಟಿಂಗ್ ಬಂದು ಈ ಥರ ಚೇರ್ಸ್ ಆಗಿರ್ಬೋದು, ಇಲ್ಲಾಂದರೆ ಅಲ್ಲಿ ಚಿಕ್ಕ ಚಿಕ್ಕದು ಗೊಂಬೆಗಳಲ್ಲಿ ಏನಾದರೂ ಆಕೃತಿ ಮಾಡಿರೋದು ಆ ಥರ, ಮತ್ತು ಆನೆ ಈ ಥರ ಎಲ್ಲ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಮುಂದೆ ಮುಂದೆ ಹೋಗ್ತಾ ನಿಮಗೆ ಈ ಥರ ವಾಲ್ ಪೇಂಟಿಂಗ್ಸ್ ಸಿಗುತ್ತೆ. ಹಳೆ ಕಾಲದಲ್ಲಿ ಅಂದರೆ ಈ ಇವರ ರಾಜರ ಕಾಲದಲ್ಲಿ ಯಾವ ಥರ ಪರೇಡ್ ಮಾಡ್ತಾಯಿದ್ರು, ಕುದುರೆಗಳನ್ನು ಯೂಸ್ ಮಾಡಿ, ಆನೆಗಳನ್ನು ಯೂಸ್ ಮಾಡಿ, ಅದನ್ನು ನೀವೀಗ ನೋಡ್ತಾ ಇದ್ದೀರಾ. ಈಗ ಅರಮನೆ ಒಳಗಡೆ ಯಾವ ರೀತಿ ಕನ್ಸ್ಟ್ರಕ್ಷನ್ ಆಗಿದೆ, ಸ್ಟ್ರಕ್ಚರಲ್ ಕನ್ಸ್ಟ್ರಕ್ಷನ್ ಆಗಿದೆ ಅಂತ ನೋಡೋಣ. ಇದು ತುಂಬ ಒಳಗಡೆ ದೊಡ್ಡ ದೊಡ್ಡ ಸ್ತಂಭಗಳು, ಕಂಬಗಳು ಅಂತ ಏನು ಕರಿತೀವಿ ಅದನ್ನು ತೋರಿಸ್ತಾ ಇದ್ದೀನಿ. ಒಂದೊಂದು ಕಂಬನೂ ಏನು ಸಖತ್ತಾಗಿದೆ ಆ್ಯಂಡ್ ಏನು ಡಿಸೈನಲ್ಲಿ ಆಗಿನ ಕಾಲದಲ್ಲೇ ಕಟ್ಟಿದ್ದಾರೇನೋ. ನಿಜವಾಗ್ಲೂ ಒಂದ್ಸರಿ ಬಂದು ನೀವು ವಿಸಿಟ್ ಮಾಡಬೇಕು ಮೈಸೂರು ಅರಮನೆನ. ಮತ್ತು ಈ ಪೇಂಟಿಂಗ್ ನನಗೂ ತುಂಬ ಇಷ್ಟ ಆಯಿತು. ಮತ್ತು ಇದು ಬಂದು ಮರದ್ದು ಬಾಗಿಲು, ತುಂಬಾ ಗಟ್ಟಿ ಬಾಗಿಲಿದು. ಇದು ಬಂದು ಆಗಿನ ಕಾಲದ ಮಹಾರಾಜರು ಮಹಾರಾಣಿಯರು ಹೀ ಈ ಥರ ಇದ್ದರು. ಮತ್ತು ನೆಕ್ಸ್ಟ್ ನೋಡೋ ಪೇಂಟಿಂಗ್ಸ್ ಎಲ್ಲ ಆಗಿನ ಕಾಲದ ಮಹಾರಾಣಿಗಳು, ಮಹಾರಾಜರು, ಅಲ್ಲಿನ ಸಂಸ್ಥಾನದವರು ಯಾರ್ಯಾರಿದ್ದರು ಅವರನ್ನು ಪೇಂಟ್ ಮಾಡಿ ಹಾಕಿದ್ದಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರಾಗಿರಬಹುದು, ಇಲ್ಲಿದ್ದಾರೆ ನೋಡಿ. ಹಾಗೆ ಈ ಮಹಾರಾಜರು, ಕಂಠೀರವ ನರಸಿಂಹರಾಜ ಒಡೆಯರು ಈ ಥರ ಇದ್ದರು ಅಂತ. ಮತ್ತು ಆಗಿನ ಕಾಲದ ಪೇಂಟಿಂಗ್ ನೋಡೋಕ್ಕೆ ತುಂಬ ಮಜಾ ಅಂತ ಅನಿಸುತ್ತೆ. ಅಷ್ಟು ನೀಟಾಗಿ ಇದೇ ಥರನೇ ಇರ್ಬೋದು ಅಂತ ಅಂತ ಒಂದು ಪೇಂಟಿಂಗ್ನ ಮಾಡಿರ್ತಾರೆ. ನೆಕ್ಸ್ಟು ಇವರು ಒಬ್ಬರು ರಾಜರಾಗಿದ್ದರು ಆಗಿನ ಕಾಲದಲ್ಲಿ. ನಾನಲ್ಲಿ ತೋರಿಸಿದ್ದೀನಿ ಯಾವ್ಯಾವ ರಾಜರು ಅಂತ, ಅದನ್ನು ನೀವು ಓದ್ಕೊಬಹುದು.
ಮತ್ತು ಇಲ್ಲಿ ಬೇರೆ ದೇಶದ ರಾಣಿಯರು ಅವ್ರ ಫೋಟೋಸು ತುಂಬಾ ಇದೆ. ಮತ್ತು ನೆಕ್ಸ್ಟು ಇಲ್ಲಿ ಬಂದರೆ ಸ್ಯಾಂಡಲ್ ಅಂದರೆ ಗಂಧದಿಂದ ಮಾಡಿರುವಂತಹ ಒಂಥರ ಪೆಟ್ಟಿಗೆಗಳು ಅಂತಲೇ ಹೇಳ್ಬಹುದು. ಅದು ತುಂಬ ಕಲೆಕ್ಷನ್ಸ್ ಇಟ್ಟಿದ್ರು. ಅದನ್ನು ನೀಟಾಗಿ ವಿಡಿಯೋ ಮಾಡಿಕೊಂಡೆ ನಾನು. ತುಂಬ ಚೆನ್ನಾಗಿದೆ, ಒಂದೊಂದು ಒಂದೊಂದು ವೆರೈಟೀಸ್ ಅಂತಲೇ ಹೇಳಬಹುದು. ಆ್ಯಂಡ್ ಈ ಕಡೆ ಬಂದರೆ ಸಿಲ್ವರ್ ಅಂದರೆ ಬೆಳ್ಳಿಯಿಂದ ಮಾಡಿರುವಂತಹ ಬಾಕ್ಸ್ಗಳು. ಇದು ಮರದಿಂದ ಮಾಡಿರೋ ಬಾಗಿಲು ಎಷ್ಟು ಗಟ್ಟಿಯಾಗಿದೆ, ಇನ್ನೂ ಎಷ್ಟು ವರ್ಷದಿಂದ ಇದೇ ಥರನೇ ಇದೆ, ಏನು ಸಮಸ್ಯೆ ಆಗದೆ. ನೆಕ್ಸ್ಟ್ ಬಂದು ಸೇಮ್ ವಾಲ್ ಪೇಂಟಿಂಗ್ಸ್ನ ವಿಡಿಯೋ ಮಾಡಿಕೊಂಡೆ. ಮತ್ತು ಇಲ್ಲಿ ಅರಮನೆಯಲ್ಲಿ ಒಳಾಂಗಣ ಇತ್ತು, ಅಲ್ಲೂ ಕೂಡ ನಿಂತ್ಕೊಂಡು ನೋಡಬಹುದು. ಸ್ಟ್ರಕ್ಚರಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನಗೆ ಇಷ್ಟ ಆಗಿದ್ದು ಈ ಸ್ಟೆಪ್ಸ್. ಮತ್ತು ಅರಮನೆಯಲ್ಲಿ ಆಗಿನ ಕಾಲದಲ್ಲೂ ಕೂಡ ಲಿಫ್ಟ್ ಇತ್ತು, ಅದಕ್ಕೆ ಸಾಕ್ಷಿ ಇದೇನೆ. ಬಟ್ ಕಾಣಿಸ್ತಾ ಇರಲಿಲ್ಲ ಲೈಟ್ ಇಲ್ಲದೆ ಇರೋದ್ರಿಂದ, ಆದಷ್ಟು ತೆಗೆದಿದ್ದೀನಿ ನಾನು. ಇದು ಬಂದು ಲಿಫ್ಟ್ ಅರಮನೆ ಒಳಗಡೆ. ಇದು ಬಂದು ಆಗಿನ ಕಾಲದ ರಾಜರು ಅರಮನೆಯಲ್ಲಿ ಯಾರಿದ್ರು ಅವರು ಕೂತ್ಕೊಳ್ತಿದ್ದಂಥ ಚೇರ್ಗಳು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಸಿಕ್ಕಿದ್ದು ಈ ಥರ ಕನ್ಸ್ಟ್ರಕ್ಷನ್ ಆಗಿರೋದು. ಸೊ ಅರಮನೆ ಒಳಗಡೆನೆ. ನೆಕ್ಸ್ಟು ಏನು ಸಿಗ್ಬೋದು ಅಂತ ಹಾಗೆ ಹೋಗ್ತಿರುವಾಗ ನಮಗೆ ಈ ಆಕೃತಿಗಳನ್ನ ನೋಡಿದ್ವಿ. ಹಾಗೆ ಆಗಿನ ಕಾಲದ ಮಿರರ್, ಆಗಿನ ಕಾಲದ ಗಡಿಯಾರ ಎಲ್ಲವನ್ನು ನೋಡಿದ್ವಿ. ಹಾಗೆ ಇದು ಬಂದು ನೆಕ್ಸ್ಟ್ ಸಿಕ್ಕಿದ್ದು ನಮಗೆ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ಅರಮನೆ ಒಳಗಡೆ ಎಷ್ಟು ಚೆನ್ನಾಗಿದೆ ಅಪ್ಪ ದೇವರೇ, ಏನು ಕನ್ಸ್ಟ್ರಕ್ಷನ್ ಮಾಡಿದರೆ ಆಗಿನ ಕಾಲಕ್ಕೇ. ಮೋಸ್ಟ್ಲಿ ಇದು ಆಸ್ಥಾನ ಆಗಿತ್ತು ಅಂತ ಅನಿಸುತ್ತೆ. ಮತ್ತು ಇಲ್ಲಿಂದ ಹೊರಗಡೆನ ಆರಾಮಾಗಿ ನೋಡಬಹುದು, ಹೊರಗಡೆ ಏನಿದೆ ಏನಾಗ್ತಿದೆ ಅಂತ. ಆಗಿನ ಕಾಲದ ರಾಜರು ಇದೇ ಮಾಡ್ತಾಯಿದ್ರು ಅನಿಸುತ್ತೆ. ಇಲ್ಲಿ ಮೇಲಿಂದ ನಿಂತ್ಕೊಂಡು ಹೊರಗಡೆ ಏನಾಗ್ತಿದೆ ಏನಿದೆ ಎಲ್ಲವನ್ನ ನೋಡಬಹುದು.
Wow. Yes, mom.
ಕಾರ್ ಓಡ್ತಾ ಇದೆಯಲ್ಲ, ಅದನ್ನ ತೆಗಿಯ ನೀನು.
ಇದೆ ನೋಡಮ್ಮ. ಇದು ಮೋಸ್ಟ್ಲಿ ಆಸ್ಥಾನ ಇರುತ್ತೆ. ಇದು ರಾಜರ ಮಹಾಸ್ಥಾನ. ಫೈನಲಿ ಅರಮನೆ ಒಳಗೆಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಆದಷ್ಟು ಫೋಟೋಸ್, ವಿಡಿಯೋಸ್ ಎಲ್ಲ ಮಾಡಿದೀನಿ.